ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ರೈಲ್ವೆ ಇಲಾಖೆಯಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಸೌತ್ ಈಸ್ಟ್ ಸೆಂಟ್ರಲ್ ರೈಲ್ವೆಯಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಸುಮಾರು 861 ಹುದ್ದೆಗಳ ಖಾಲಿವೆ. 10ನೇ ತರಗತಿ ಮತ್ತು ITI pass ಅವರು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದ್ರ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತಗೊಂಡು, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ CSC ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರದ ಇದರ ಮಾಹಿತಿಗಳು ದೊರೆಯುತ್ತಿದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗುವಾಗ ನೋಡಿ ಫ್ರೆಂಡ್ಸ್, ಇದು ಸಂಸ್ಥೆ ಹೆಸರು ಮತ್ತು ಆಗ್ನೇಯ ಮಧ್ಯ ರೈಲ್ವೆ ಆಗಿರುತ್ತದೆ. ಹುದ್ದೆಗಳ ಹೆಸರು ಅಪ್ರೆಂಟಿಸ್ ಹುದ್ದೆಗಳಾಗಿವೆ. ಒಟ್ಟು 861 ಹುದ್ದೆ ಖಾಲಿವೆ. ವೇತನ ಬಂದ್ಬಿಟ್ಟು 7,700ರಿಂದ 8,050 ರೂಪಾಯಿ ಪ್ರತಿ ಮಂತು ಸ್ಟೈಪಂಡ್ ಕೊಡ್ತಾರೆ. ಉದ್ಯೋಗ ಸ್ಥಳ ಮಹಾರಾಷ್ಟ್ರದ ನಾಗ್ಪುರದಲ್ಲಿರ್ತಕ್ಕಂಥ ನೇಮಕಾತಿಯಾಗಿದೆ. ಇನ್ನು ಅರ್ಜಿ ಸಲ್ಲಿಸುವ ಮೋಡು ಆನ್ಲೈನ್ ಮೂಲಕ ಆಗಿರ್ತದೆ. ಇದು ಆಫೀಷಿಯಲ್ Website ಆಗಿರ್ತದೆ. ಇಲ್ಲಿ ಹುದ್ದೆಗಳ ಹೆಸರು ಯಾವ್ಯಾವ ಅಂದರೆ, ಫಿಟ್ಟರು 125 ಹುದ್ದೆ ಖಾಲಿವೆ, ಬಡಿಗ 34 ಹುದ್ದೆ, ವೆಲ್ಡರ್ 26, ಕೋಪ 114, ಎಲೆಕ್ಟ್ರಿಷಿಯನ್ 195, ಆಮೇಲೆ ಸ್ಟೋನೋಗ್ರಾಫರ್ 19, ಹಾಗೆ ಪ್ಲಂಬರ್ 24 ಹುದ್ದೆ ಖಾಲಿವೆ, ಪೇಂಟರು 52 ಹುದ್ದೆ ಖಾಲಿವೆ, ಆಮೇಲೆ Wireman 60 ಹುದ್ದೆ ಖಾಲಿವೆ, ಎಲೆಕ್ಟ್ರಾನಿಕ್ ಮೆಕ್ಯಾನಿಕಲ್ 12 ಹುದ್ದೆ ಖಾಲಿವೆ, ಡೀಸೆಲ್ ಮೆಕ್ಯಾನಿಕ್ಕು 90 ಹುದ್ದೆ ಖಾಲಿವೆ, ಆಮೇಲೆ ಅಲ್ಫೋಲಿಟರ್ಸ್ 2 ಹುದ್ದೆ ಖಾಲಿವೆ, ಯಂತ್ರಶಾಸ್ತ್ರಜ್ಞದಲ್ಲಿ 22 ಹುದ್ದೆ ಖಾಲಿವೆ, ಟರ್ನರು 12 ಹುದ್ದೆ ಖಾಲಿವೆ, ದಂತ ಪ್ರಯೋಗಾಲಯದಲ್ಲಿ 1 ಹುದ್ದೆ ಖಾಲಿದೆ, ಆಸ್ಪತ್ರೆ ವಾಣಿಜ್ಯ ನಿರ್ವಹಣೆಯಲ್ಲಿ 12 ಹುದ್ದೆ, ಆರೋಗ್ಯ ನೈರ್ಮಲ್ಯ ನಿರೀಕ್ಷಕರು 2 ಹುದ್ದೆ, ಇನ್ನು ಗ್ಯಾಸ್ ಕಟರ್ 7 ಹುದ್ದೆ, ಸ್ಟೋನೋಗ್ರಾಫರ್ ಹಿಂದಿ 8, ಸ್ಟೋನೋಗ್ರಾಫರು ಹಾಗೂ ಕೇಬಲ್ ಸಂಯೋಜಕ 6 ಹುದ್ದೆ, 10 ಹುದ್ದೆ ಖಾಲಿವೆ, ಡಿಜಿಟಲ್ ಫೋಟೋಗ್ರಾಫರ್ ಯಾವುದೇ ರೀತಿ ಇಲ್ಲ, ಚಾಲಕ ಮತ್ತು ಮೆಕ್ಯಾನಿಕ್ ಹುದ್ದೆ ಕೂಡ 2 ಖಾಲಿವೆ, ಮೆಕ್ಯಾನಿಕ್ ಮೆಷಿನ್ ಟೂಲ್ 12 ಹುದ್ದೆ, ಕಟ್ಟಡ ನಿರ್ಮಾಣದಲ್ಲಿ 27 ಹುದ್ದೆ, ಕಾರ್ಯದರ್ಶಿ ಸ್ಟೋನದಲ್ಲಿ 3 ಹುದ್ದೆ, ಟೋಟಲಾಗಿ 861 ಹುದ್ದೆ ಖಾಲಿವೆ. ಈ ಹುದ್ದೆಗಳಿಗೆ ಶೈಕ್ಷಣಿಕ ಅರ್ಹತೆ 10ನೇ ತರಗತಿ ಅಥವಾ ITI pass ಆದರೂ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತದೆ. ಇದು ಅಪ್ರೆಂಟಿಸ್ ಹುದ್ದೆಗಳಾಗಿವೆ. ಇನ್ನು ವಯೋಮಿತಿ ನೋಡಬೇಕಾದ್ರೆ 1-10-4-2024ರಂತೆ 15 ವರ್ಷದಿಂದ 24 ವರ್ಷ ಒಳಗಿದ್ದವರು ಇದಕ್ಕೆ ಅಪ್ಲೈ ಮಾಡಬೇಕು. ಅದೇ ರೀತಿ ಸಡಿಲಿಕೆ ಕೂಡ ಕೊಟ್ಟಿದ್ದಾರೆ. ವಯೋಮಿತಿದು 3 ವರ್ಷ OBC ಅವರಿಗೆ, SC ST 5 ವರ್ಷ, ಮಾಜಿ ಸೈನಿಕರವರಿಗೆ 10 ವರ್ಷ ಸಡಿಲಿಕೆ ಕೊಟ್ಟಿದ್ದಾರೆ. ಇನ್ನು ಇದಕ್ಕೆ ಯಾವುದೇ ರೀತಿ ಅರ್ಜಿ ಶುಲ್ಕ ಇರುವುದಿಲ್ಲ ಮತ್ತು ಆಯ್ಕೆ ಪ್ರಕ್ರಿಯೆ ಮೆರಿಟ್ ಮತ್ತು ಸಂದರ್ಶನ ಮೂಲಕ ಆಯ್ಕೆ ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ. ಯಾವುದೇ ರೀತಿ ಎಕ್ಸಾಮ್ ಇರೋದಿಲ್ಲ. ಇಷ್ಟು ಇನ್ಫಾರ್ಮೇಷನ್ ಆಗಿದೆ. ಇಲ್ಲಿ ಡೇಟ್ ನೋಡಬೇಕಂದ್ರೆ ಕೆಳಗಡೆ ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ 10-4-2024ರಿಂದ ಆರಂಭವಾಗಿದೆ. ಕೊನೆಯ ದಿನಾಂಕ 9 ಮೇ 2024 ಆಗಿದೆ. ಅಷ್ಟರೊಳಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇದು ಅಪ್ಲಿಕೇಶನ್ ಅಂತ PDF ಆಗಿದೆ. ಇದರ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದು ಅಪ್ಲಿಕೇಶನ್ ಅಂತ PDF ಆಗಿದೆ. ನೋಟಿಫಿಕೇಶನ್ ಅಂತ ಕೊಟ್ಟಿದ್ದಾರೆ. ಪ್ರಕಟವಾದ ದಿನಾಂಕ 8-4-2022 24 ಆಗಿದೆ. ಇಲ್ಲಿ ಇದ್ರ ಬಗ್ಗೆ ಡೀಟೇಲ್ಸ್ ಮಾಹಿತಿ ಕೊಟ್ಟಿದ್ದಾರೆ. ಪೋಸ್ಟ್ ಹೆಸರು, ನಂಬರ್ ಆಫ್ ಪೋಸ್ಟು, ಕೆಟಗರಿಯಲ್ಲಿ ಕೊಟ್ಟಿದ್ದಾರೆ. ನೀವು ಯಾವುದೇ ಕೆಟಗರಿ ಬಟನ್ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇದು PDFನ್ನು ನಮ್ಮ ವಾಟ್ಸಪ್ ಅಥವಾ ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡ್ತೀನಿ. ತಾವು ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇಲ್ಲಿ ಎಜುಕೇಷನ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. SLC pass ಆಗಿರಬೇಕು ಮತ್ತು ITI pass ಆಗಿರಬೇಕಂತ ಅವರು ಅದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು.
ಇಲ್ಲಿ ಸೆಲೆಕ್ಷನ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಸ್ಟೈಪಂಡ್ ಬಗ್ಗೆ ಯಾವ ರೀತಿ ಇರ್ತದೆ ಅದನ್ನು ಕೊಟ್ಟಿದ್ದಾರೆ. 8,050ರಿಂದ 7,700 ಸ್ಟೈಪಂಡ್ ಇರ್ತದೆ ಕೊಟ್ಟಿದ್ದಾರೆ 2 ಇಯರ್ಸು. ಈ ರೀತಿ ಸ್ಟೈಪಂಡ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಇದನ್ನೆಲ್ಲವೂ ತಾವು ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇನ್ನು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂದ್ರೆ ಇದು ಆಫೀಷಿಯಲಿ ವೆಬ್ಸೈಟ್ ಆಗಿದೆ. ಇಲ್ಲಿಂದ ಇದು ಅಪ್ರೆಂಟಿಸ್ಶಿಪ್ ವೆಬ್ಸೈಟ್ ಆಗಿದೆ. ತಾವು ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇಲ್ಲಿ ಅಪ್ರೆಂಟಿಸ್ಶಿಪ್ ಅಂತ ಕೊಟ್ಟಿದ್ದಾರೆ. ನೀವು ಫಸ್ಟ್ ಒಂದು ರಿಜಿಸ್ಟರ್ ಮಾಡ್ಕೊಂಡು ಇಲ್ಲಿ ಲಾಗಿನ್ ಅಂತ ಕಾಣ್ತಾ ಇದೆ, ರಿಜಿಸ್ಟರ್ ಅಂತ ಕಾಣ್ತಾ ಇದೆ, ಕ್ಯಾಂಡಿಡೇಟ್ ಅಂತ. ಈ ಕ್ಯಾಂಡಿಡೇಟ್ ಟ್ಯಾಬ್ಗೆ ಮೇಲೆ ಫಸ್ಟ್ ನೀವು ರಿಜಿಸ್ಟರ್ ಮಾಡ್ಕೋಬೇಕಾದ್ರೆ ರಿಜಿಸ್ಟರ್ ಮಾಡ್ಕೊಂಡು ತಾವು ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.